ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಒಂಜಿ ಸ್ಪೆಷಲ್ ಆದ್ ಮೂರು ಮೀನುದ ತವ ಮಲ್ಪಗ ಎಂಚ ಮಲ್ಪುನೊಂದು ಕಡೆ ಮುಟ ತುಲೆ. ಅಂಚನೆ ನಿಗ್ಲೆ ಈ ವಿಡಿಯೋ ಇಷ್ಟ ಆಂಡ ನಿಗ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ಪುಲೆ. ಐಕ್ ಮುಲ್ಪ ತುಲೆ ಅನ್ನ ಶುರುಕು ಒಂಜಿ ಕೆಜಿ ಮುರು ಮೀನ್ ದೆತ್ತೊಂದೆ. ಉಂದೆನ್ ಶೋಕು ಕ್ಲೀನ್ ಮಲ್ತದ ಪೂರ ರೆಡಿ ದೀವೊಂದೆ. ಉಂದೆನ್ ನಮ್ಮ ಅಲ್ಪ ಅಲ್ಪ ಕಟ್ ಮಲ್ಪೊಡುಂದು ಇಜ್ಜಿ, ದಾಯೆ ಪಂಡ ನೆತ್ತ ಚೋಲಿ ದೆತ್ತದು ಕ್ಲೀನ್ ಮಲ್ತದ ದೀವೊಂದೆನ. ಐಕೆ ಯಾನ್ ಒಂಜಿ ಮಿಕ್ಸಿ ಜಾರಿಗೆ ಒಂಜಿ ನಾಲ್ ಚಮಚ ಬೊಳಂತರಿ, ಒಂಜಿ ಪದಿನೈನ್ ಕೆಂಪು ಮುಂಚಿ, ಒಂಜಿ ಮಲ್ಲ ಲಿಂಬೆದಾತ್ ಮಲ್ಲ ಪುಳಿ, ಕೆಂಪು ಮುಂಚಿಲ ಬೊಳಂತರಿಲ ಅರ್ಧ ಗಂಟೆ ದುಂಬೆ ಬೊದುಲೆರೆ ಪಾಡ್ದಿತ್ತೆ. ಬೊಕ ಶುಂಠಿ, ಬೆಳ್ಳುಳ್ಳಿ, ಎಡ್ಡೆ ಮುಂಚಿ, ಕೊತ್ತಂಬರಿ ಒಂದು ಈತ್ ಪಾಡ್ದು ಸಣ್ಣ ಕಡೆವೊಡು. ಅವೆಡ್ ಬೊಕ್ಕ ಐಕ್ ಮಂಜಲ್ದ ಪುಡಿ, ಕಾರ್ನ್ ಫ್ಲೋರ್ ರಡ್ಡ್ ಚಮಚ, ಮೈದಾ ಹಿಟ್ಟು ರಡ್ಡ್ ಚಮಚ, ಉಪ್ಪು ರಡ್ಡ್ ಚಮಚ ಉಂದೆನ್ ಈತ್ ಪಾಡ್ದು ಶೋಕು ಬೆರವೊಡು. ಮುಂಚಿನ್ಲ ಅರಿನ್ಲ ನಮ್ಮ ಅರ್ಧ ಗಂಟೆ ದುಂಬು ಬೊದುಲೆರೆ ಪಾಡೊಡು. ಒಂಜಿ ವೇಳೆ ನೆನಪಿಜ್ಜಾಂಡ ಬೆಚ್ಚ ನೀರು ಪಾಡ್ದು ಒಂಜಿ ಪತ್ತು ನಿಮಿಷ ಬೊದಲ್ ಪಂಡಲ ಆಪುಂಡು. ಇತ್ತೆ ಮಸಾಲ ರೆಡಿ ಆಂಡ್, ಮೀನಿನ ಕ್ಲೀನ್ ಮಲ್ತಿತ್ತುಂಡು. ಇತ್ತೆ ಈ ಮೀನನ್ನು ನಮ್ಮ ಮಸಾಲ ದೊಟ್ಟು ಬೆರದು ಒಂಜಿ ಅರ್ಧ ಅರ್ಧ ಮುಕ್ಕಾಲು ಗಂಟೆ ನಮ್ಮ ಅಂಚನೆ ಮ್ಯಾರಿನೇಟ್ ಮಲ್ತು ದೀವೊಡು. ಮೀನು ಉಪ್ಪು ಖಾರ ಪುಳಿ ಪೂರ ಒಯ್ತೊನುಡು. ಅಂಚಾದ್ ನಮ್ಮ ಒಂಜಿ ಅರ್ಧದ ಮುಕ್ಕಾಲು ಗಂಟೆ ಅಂಚನೆ ದೀವೊಡು. ನೆತ್ತ ನಮ್ಮ ಮುರುಮೀನ್ದ ನೆಟ್ಟೆ ಚೋಲಿ ದೆತ್ತದ ಅಂಚಾದ್ ನಿಕ್ಲು ಕಟ್ ಮಲ್ಪುನ ಪೂರ ಅಗತ್ಯ ಇಜ್ಜಿ. ಉಂದು ಶೋಕು ಪುಳಿ ಮುಂಚಿ ಒಯ್ತೊಂಬುಂಡು. ಉಂದೆನ್ ನಮ್ಮ ಇತ್ತೆ ಮುಚ್ಚಳ ಮುಚ್ಚಿದ ದೀಕ. ನಿಕ್ಲು ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜ್ಜನ ದಯದೀದ್ ಸಬ್ಸ್ಕ್ರೈಬ್ ಮಲ್ಪುಲೆ. ಇತ್ತೆ ಒಂಜಿ ತವಕ್ಕೆ ಯಾನ್ ಒಂತೆ ಎಣ್ಣೆ ಪಾಡಿಯೆ, ಒಂಜಿ ನಾಲ್ ಚಮಚ, ಐಕ್ ಒಂಜಿ ಅರ್ಧ ನೀರುಳ್ಳಿ ಪಾಡಿಯೆ, ಒಂತೆ ಬೇರ್ಸೊಪ್ಪು ಪಾಡಿಯೆ. ಉಂದು ತುಲೆ ಚೂರು ಕಾಯಿಗಿನನೆ ನಮ್ಮ ಮೀನನ್ನು ದೀಕ. ಇಂಚವರ ಫ್ರೈ ಮಲ್ಪಲೆ ತವಾ ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್, ಖಂಡಿತ ಮಾತೆರೆಗ್ಲ ಇಷ್ಟ ಆಪುಂಡು. ಇತ್ತೆ ಮೀನನ್ನು ತುಲೆ ನೆಕ್ ತವಟ್ ಪಾಡ್ಯ, ಐಕ್ ಮೇಲಿಗೆ ಚೂರು ಸರಿಯಾದ ಮಸಾಲ ಕೋಟಿಂಗ್ ಮಲ್ಪುಗ. ಒಂಜಿ ಚೂರೇ ಚೂರ್ಲ ಕೋಟಿಂಗ್ ಬುಡ್ಪುಜಿ ಇಂಚ ಮಸಾಲ ಮಲ್ತಂಡ. ಒಂಜಿ ವೇಳೆ ನಿಕ್ಲೆ ನೀರುಳ್ಳಿ ಬೊರ್ಚಿಂದಾಂಡ ಸ್ಕಿಪ್ಲ ಮಲ್ಪೊಲಿ. ನೀರುಳ್ಳಿ ಫ್ರೈ ದೊಟ್ಟಿಗೆ ಅವು ತಿಕ್ಕನಾಗ ಒಂಜಿ ಟೇಸ್ಟೇ ಬಾರಿ ಸೂಪರ್ ಆಪುಂಡು. ವರ ಖಂಡಿತ ಟ್ರೈ ಮಲ್ಪುಲೆ. ಇತ್ತೆ ನಮ್ಮ ತುಲೆ ಮೇಲುಗ್ಲ ಚೂರು ಆ ನೀರುಳ್ಳಿಯನ್ನು ಪಾಡುಂಡ ಅವೆಡ್ ಬೊಕ್ಕ ಒಂದೆನ್ ಮೀನನ್ನು ಮಗ್ತ್ ಪಾಡ್ಗ. ಇಂಚ ತುಲೆ ರಡ್ಡ್ ಸೈಡೆಲ್ಲ ಮೀಡಿಯಂ ಫ್ಲೇಮ್ಡ್ ಕಾಯ್ಪೊಡು, ಚೂರೇ ಚೂರ್ಲ ಕೋಟಿಂಗ್ ಪೋತುಜಿ. ಇಂಚನೆ ರಡ್ಡ್ ಸೈಡ್ಲ ನಮ್ಮ ಕಾಯ್ಪುಗ. ನೆಕ್ಕ್ ಜಾಸ್ತಿ ಎಣ್ಣೆಲ ಬೊಡ್ಚಿ, ತುಲೆ ಎಣ್ಣೆ ಚೂರ್ಲ ಒಯ್ತೊಂಬುಜಿ. ಇತ್ತೆ ನಮ್ಮ ರಡ್ಡ್ ಸೈಡ್ಲ ಶೋಕು ಕಾಯ್ದು ಆಕಿನ ತುಲೆತೆ ಮೀನು ತವ ರೆಡಿ ಆಂಡ್. ಉಂದೆನಿತ್ತೆ ನಮ್ಮ ಒಂಜಿ ಬಾರದೆರಟು ತುಲೆ ದೆತ್ತಿ ಒಂದುಲ್ಲೆ. ತೂನನೆ ಗೊತ್ತಾಪುಂಡು ಏತ್ ಶೋಕಾದ್ ಬೈದುಂಡು. ಚೂರೇ ಚೂರ್ಲ ಕೋಟಿಂಗ್ ಬುಡ್ತುಜಿ. ಆ ನೀರುಳ್ಳಿ ಪೂರ ತಿನ್ರೆ ತಿಕ್ಕನಗ ಮೀನ್ ಫ್ರೈ ದೊಟ್ಟು ಸೂಪರ್ ಆಪುಂಡು. ತುಲೆ ಏತ್ ಶೋಕಾದ್ ಬೈದುಂಡು ಮೀನು ಫ್ರೈ. ಒಂಜಿ ಟೊಮೆಟೊ ಸಾರು ಇತ್ತಂಡ ಒಂಜಿ ಬಟ್ಟಲ್ ಒಣಸು ಈ ಒಂಜಿ ಮೀನು ದೊಟ್ಟಿಗೆ ಸೇರ್ನನೆ ಗೊತ್ತಾಪುಜಿ. ಉಂದೆ ನಮ ಹೋಟೆಲ್ ಪೋದು ತಿನ್ಪರ್ಡ ಈ ಮೀನ್ ಒಂಜಿ ಫ್ರೈಗೆ ಮಸ್ತ್ ರೇಟ್ ಉಂಡು. ಅವೆರ್ದ್ ನಮನೆ ಇಲ್ಲಡೆ ಇಂಚ ವರ ಟ್ರೈ ಮಲ್ತಂಡ ಮಸ್ತ್ ಶೋಕ್ ಆಪುಂಡು. ಕಡೆ ಮುಟ ತೂಯಿನೆಕ್ ಧನ್ಯವಾದ.